ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ, ಕನ್ಯಾ ರಾಶಿ Simha Rashi ಯವರಿಗೆ ಈ ಒಂದು ಜುಲೈ ತಿಂಗಳು ಯಾವ ರೀತಿಯಾಗಿ ಇರುತ್ತೆ, ನಿಮ್ಮ ಒಂದು ಸುಮಾರು 4-5 ಪ್ರಶ್ನೆಗಳಿಗೆ ಉತ್ತರವನ್ನು ತಿಳ್ಕೊಳ್ತೇವೆ. ಮುಖ್ಯವಾಗಿ ನೋಡಿ, ನಿಮ್ಮ ಆರೋಗ್ಯ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಹಣಕಾಸಿನ ಪರಿಸ್ಥಿತಿ ಅಂತಂದರೆ ಆರ್ಥಿಕ ಪರಿಸ್ಥಿತಿ ಯಾವ ರೀತಿಯಾಗಿ ಮುಂದುವರಿಯುತ್ತೆ, ಅದರಲ್ಲಿ ಲಾಭನೋ ನಷ್ಟನೋ, ವಿವಾಹ ಯೋಗ ಏನಾದರೂ ಇದೆಯಾ, ಶನಿ ಸ್ಥಿತಿ ಯಾವ ರೀತಿಯಾಗಿದೆ, ಹೌದಾ, ಅಥವಾ ನೀವೇನಾದರೂ ವಿದ್ಯಾರ್ಥಿ ಜೀವನದಲ್ಲಿದ್ದರೆ ನಿಮಗೆ ಅಭ್ಯಾಸ ಅಥವಾ ಪರೀಕ್ಷೆಯಲ್ಲಿ ಪ್ರಗತಿ ಇದೆಯಾ ಅಥವಾ ಹಿನ್ನಡೆ ಇದೆಯಾ, ಇದೆಲ್ಲ ವಿಷಯವನ್ನು ಇವತ್ತು ತಿಳ್ಕೊಳ್ತೇವೆ. ತಮಗೆ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನೋಡಿ, Datta Chaitanya foundation ಅನೇಕ ಉಪಯುಕ್ತ ಮಾಹಿತಿ, ಜ್ಯೋತಿಷ್ಯ ಮತ್ತು ವಾಸ್ತುವಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಅದೆಲ್ಲವನ್ನು ವೀಕ್ಷಿಸಿ ನೋಡಿ. ನಿಮಗೇನಾದರೂ ಈ ಕುಜದೋಷದ ಬಗ್ಗೆ ವಿಶೇಷವಾಗಿ ಮಾಹಿತಿ ಬೇಕಾದರೂ ಕೂಡ ಲಾಭ ನಮ್ಮ ವಿಡಿಯೋದಲ್ಲಿ, ನಮ್ಮ ಚಾನಲ್ನಲ್ಲಿ ನಿಮಗೆ ಅವೈಲೇಬಲ್ ಇದೆ. ಕುಂಭ ವಿವಾಹದ ಮಾಹಿತಿ ಬೇಕಾ, ಅದು ಕೂಡ ಇದೆ. ಅದನ್ನು ಕೂಡ ನಾವು ಗಾಣಗಾಪುರದಲ್ಲಿ ಮಾಡ್ತಾ ಇದ್ದೇವೆ. ನಿಮಗೆ ಅವಶ್ಯಕತೆ ಇದ್ದರೆ ಖಂಡಿತವಾಗಿಯೂ ಸಂಪರ್ಕಿಸಿ. ನೋಡಿ, ಇವತ್ತಿನ ದಿವಸ ನಾವು ಈ Simha Rashi ಯವರ ಒಂದು ಮಾಸ ಭವಿಷ್ಯವನ್ನು ನೋಡ್ತಾ ಇದ್ದೇವೆ ಜುಲೈ ತಿಂಗಳ ಮಟ್ಟಿಗೆ. ಮೊದಲು ಇದು ನೋಡಿ, ಇದು Simha Rashi ಯ ಸ್ಥಾನ ಅಂತ ಹೇಳ್ತೇವೆ. ವಿಶೇಷವಾಗಿ Simha Rashi ಯಲ್ಲಿಯೇ ಕುಜ ಮತ್ತು ಕೇತು ಕೂತ್ಕೊಂಡಿದ್ದಾರೆ. ಇವರ ಸ್ಥಾನ ಯಾವುದು, ಇದರಿಂದ ನಿಮಗೆ ಲಾಭನ ನಷ್ಟನೋ ಇದನ್ನು ಕೂಡ ತಿಳ್ಕೊಳ್ತೇವೆ. ಅದಾದ ನಂತರ ನೋಡಿ, ಸಪ್ತಮದಲ್ಲಿ ರಾಹು. ಇದು ಏಕೆಂದರೆ Simha Rashi ಗೆ ಸಪ್ತಮ ಸ್ಥಾನ ಆಗುತ್ತೆ. ಸಪ್ತಮದಲ್ಲಿ ರಾಹು, ಅಷ್ಟಮದಲ್ಲಿ ಶನಿ, ದಶಮದಲ್ಲಿ ಶುಕ್ರ, ಏಕಾದಶದಲ್ಲಿ ಗುರು ಮತ್ತು ವ್ಯಯಸ್ಥಾನದಲ್ಲಿ ಗುರು, ರವಿ. ಇಲ್ಲಿ ಎರಡು ಕಡೆ ತೋರಿಸಿದೆ ನೋಡಿ ನಾನು. ಅಂದರೆ ಸುಮಾರು 15ನೇ ತಾರೀಕು ರವಿ ಈ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡಿದಾಗ ನಿಮಗೆ 11ನೇ ಸ್ಥಾನದಿಂದ 12ನೇ ಸ್ಥಾನಕ್ಕೆ ಬರ್ತಾನೆ. ಸೊ ಮುಖ್ಯವಾಗಿ ನೋಡಿ, ರವಿ ನಿಮಗೆ ಮಿಶ್ರ ಫಲವನ್ನು ಕೊಡ್ತಾನೆ. ಮೊದಲಿಗೆ ನಾವು ಸೂರ್ಯ ಅಂತಂದರೆ ರವಿ ಸ್ಥಿತಿಯನ್ನು ನೋಡಿದಾಗ ಏಕಾದಶದಲ್ಲಿದ್ದಾಗ ಒಂದು ಒಳ್ಳೆಯ ಫಲವನ್ನು ಕೊಟ್ಟರೆ, ದ್ವಾದಶಕ್ಕೆ ಬಂದಾಗ ಸ್ವಲ್ಪ ಅಶುಭ ಫಲವನ್ನು ಕೊಡ್ತಾನೆ. ಅದರಲ್ಲೂ ವಿಶೇಷವಾಗಿ ಆರೋಗ್ಯ ಮತ್ತು ಮನಸ್ಸಿಗೆ ಸಂಬಂಧಪಟ್ಟಂತೆ, ಉದ್ಯೋಗ ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ಮಿಶ್ರ ಫಲವನ್ನು ರವಿಯಿಂದ ನಿಮಗೆ ಸಿಗುತ್ತೆ. ಅದರಲ್ಲೂ ವಿಶೇಷವಾಗಿ ಮನಸ್ಸಿನಲ್ಲಿ ಚಂಚಲತೆ, ಉದ್ಯೋಗದಲ್ಲಿ ಚಂಚಲತೆ, ಯಾವುದನ್ನು ಮಾಡಬೇಕು ಯಾವುದನ್ನು ಬಿಡಬೇಕು ಅಂತ ಅನ್ನೋದನ್ನು ಒಂದು ಸ್ಥಿರವಾದಂಥ ನಿರ್ಣಯವನ್ನು ನೀವು ತೆಗೆದುಕೊಳ್ಳದಂಥ ಪರಿಸ್ಥಿತಿಯಲ್ಲಿ ನೀವಿರ್ತೀರ. ಸೊ ಇದಕ್ಕೆ ನೀವು ಆದಿತ್ಯ ಹೃದಯ ಸ್ತೋತ್ರವನ್ನು, ಅಂದರೆ ಒಂದು ಆರೋಗ್ಯ ಸಮಸ್ಯೆ ಇದ್ದರೆ ಅಥವಾ ನಿಮ್ಮ ಉದ್ಯೋಗದ ಸಮಸ್ಯೆ ಇತ್ತು ಅಂತಂದರೆ ಖಂಡಿತವಾಗಿಯೂ ಇದನ್ನು ಮಾಡಿಕೊಳ್ಳಿ. ಇನ್ನು ಕುಜ ನೋಡಿ, ವಿಶೇಷವಾಗಿ ನಿಮಗೆ ಲಗ್ನ ಸ್ಥಾನದಲ್ಲಿ ಅಂದರೆ ನಿಮ್ಮದೇ ರಾಶಿಯಲ್ಲಿ ಮುಂದುವರೆದಿದ್ದಾನೆ. ಅದರ ಜೊತೆಗೆ ಕೇತು. ಇದು ಆರೋಗ್ಯದ ಮೇಲೆ ಕುಜನ ಪ್ರಭಾವ, ಹೈಪರ್ ಟೆನ್ಷನನ್ನು ಕುಜ, ಯಾಕೆಂದರೆ ಈ ಸ್ಥಾನವನ್ನು ನಾವು ಶಾರೀರಿಕ ಮತ್ತು ಮಾನಸಿಕ ಸ್ಥಾನ ಅಂತ ಹೇಳ್ತೇವೆ ನಾವು. ಸೊ ಇಲ್ಲಿ ಕುಜ ಇದ್ದಾಗ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗುತ್ತೆ ಮೈಂಡ್ ಮೇಲೆ. ಸೊ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಆಮೇಲೆ ಇದು ಉದ್ಯೋಗ ಸ್ಥಾನಕ್ಕೂ ಕೂಡ ಒಂದಷ್ಟು ನಿಮ್ಮ ಎಲ್ಲ ಕೆಲಸದಲ್ಲೂ ಕುಜ ಪರಿಶ್ರಮವನ್ನು ಜಾಸ್ತಿ ಮಾಡ್ತಾ ಹೋಗ್ತಾನೆ. ಇದು ಒಂದು ಕುಜನ ಪ್ರಭಾವ ಅಂತ ಹೇಳ್ತೇವೆ ನಾವು. ಇನ್ನು ಬುಧನ ಸ್ಥಿತಿಯನ್ನು ನೋಡಿದಾಗ ಬುಧ ನಿಮಗೆ ವ್ಯಯಸ್ಥಾನದಲ್ಲಿ ಅಂತಂದರೆ ನಿಮಗೆ ಕರ್ಕಾಟಕ ರಾಶಿಯಲ್ಲಿರೋದ್ರಿಂದ ವ್ಯಯಸ್ಥಾನದಲ್ಲಿ ಮುಂದುವರಿತಾನೆ. ಸೊ ಮುಂದುವರಿದಾಗ ನೋಡಿ, ಬುಧ ಕೂಡ ವಿಶೇಷವಾಗಿ ನಿಮಗೆ ಉತ್ತಮವಾದಂಥ ಫಲವನ್ನು ಖಂಡಿತವಾಗಿಯೂ ಕೊಡೋದಿಲ್ಲ. ಯಾಕೆಂದರೆ ಬುಧ ನಿಮಗೆ ದ್ವಿತೀಯಾಧಿಪತಿ ಮತ್ತು ಏಕಾದಶಾಧಿಪತಿ ಇರೋದರಿಂದ ಆತ ವ್ಯಯಸ್ಥಾನದಲ್ಲಿ ಇದ್ದಾನೆ. ದ್ವಿತೀಯಾಧಿಪತಿ ಅಂದರೆ ಧನಸ್ಥಾನ, ಏಕಾದಶ ಸ್ಥಾನ ಅಂತಂದರೆ ಲಾಭಸ್ಥಾನ ಅಂತ ಹೇಳ್ತೇವೆ. ಸ್ವಲ್ಪ ಮಟ್ಟಿಗೆ ಬುಧ ನಿಮ್ಮ ಉದ್ಯೋಗ ವ್ಯವಸಾಯದಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ತಾನೆ. ಅದರಿಂದ ಉದ್ಯೋಗದಲ್ಲಿ ಒಂದಷ್ಟು ಏರುಪೇರನ್ನು ಕಾಣ್ತಾರೆ. ನಾನು ಗ್ರಹಗಳಿಗೆ ಅನುಗುಣವಾಗಿ ಹೇಳ್ತಾ ಇದ್ದೀನಿ. ಇದರಲ್ಲಿ ಪ್ರಬಲವಾದಂಥ ಗ್ರಹಗಳು ಚೆನ್ನಾಗಿದ್ದಾಗ ಈ ಬುಧ ಗ್ರಹದ ಪ್ರಭಾವ ನಿಮ್ಮ ಮೇಲೆ ಜಾಸ್ತಿ ಆಗೋದಿಲ್ಲ. ಅದನ್ನು ಮುಂದೆ ನೋಡ್ತಾ ಹೋಗ್ತೇವೆ ನೋಡಿ. ಇನ್ನು ನೆಕ್ಸ್ಟ್ ನಾವು ಇನ್ನು ಗುರು ವಿಷಯಕ್ಕೆ ಬಂದಾಗ ಎಲ್ಲಕ್ಕಿಂತಲೂ ಇಂಪಾರ್ಟೆಂಟ್ ಆಗಿರುವಂಥ ಗ್ರಹ ಗುರು ಅಂತ ನಾವು ಹೇಳ್ತೇವೆ. ಬಹಳಷ್ಟು ನಿರ್ಧಾರವನ್ನು ಗುರು ತೆಗೆದುಕೊಳ್ತಾನೆ. ಅದರಲ್ಲೂ ನಿಮಗೆ ಈ ಒಂದು ವರ್ಷ ಏಕಾದಶ ಸ್ಥಾನದಲ್ಲಿರೋದರಿಂದ ಈ ಗುರು ಈ ರವಿ, ಕುಜ, ಕೇತು ಮತ್ತು ಬುಧನ ಪ್ರಭಾವವನ್ನು ಸಾಕಷ್ಟು ಮಟ್ಟಿಗೆ ಕೆಟ್ಟ ಪ್ರಭಾವವನ್ನು ಕಡಿಮೆ ಮಾಡ್ತಾನೆ. ಸೊ ಈ ಗುರು ಇದ್ದಾಗ ನೋಡಿ, ನಾನು ಪ್ರತಿ ಸಾರಿ ಹೇಳ್ತಾ ಬರ್ತಾ ಇದ್ದೇನೆ, ಉದ್ಯೋಗ ವ್ಯವಸಾಯದಲ್ಲಿ ಕಂಪ್ಲೀಟಾಗಿ ನಿಮಗೆ ಡೆವಲಪ್ಮೆಂಟ್ ಕಾಣಿಸುತ್ತೆ. ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲೂ ಕೂಡ ನೀವು ಸಕ್ಸಸ್ ಆಗ್ತೀರಾ. ಇನ್ನು ಮದುವೆ ಯೋಗ ಖಂಡಿತವಾಗಿಯೂ ಈ ಒಂದು ವರ್ಷದಲ್ಲಿ ಇರೋದರಿಂದ ನೀವು ಪ್ರಯತ್ನ ಯಾವ ರೀತಿಯಾಗಿ ಮಾಡ್ತೀರೋ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರಯತ್ನ ಮಾಡಿದಾಗ ಮಾತ್ರ ನಿಮಗೆ ಗುರು ಖಂಡಿತವಾಗಿಯೂ ಸಕ್ಸಸ್ ಕೊಡ್ತಾನೆ. ಹಾಗಾಗಿ ಪ್ರಯತ್ನವನ್ನು ಮುಂದುವರಿಸಿ. ಗುರು ತುಂಬ ಅನುಕೂಲಕರವಾಗಿದ್ದಾನೆ. ಇದು ಒಂದು ಪ್ಲಸ್ ಪಾಯಿಂಟ್ ಆಯಿತು. ಆದರೆ ನೋಡಿ, ಶುಕ್ರ ಕೂಡ ಪರವಾಗಿಲ್ಲ, ಮಧ್ಯಮವಾದಂಥ ಫಲವನ್ನು ಕೊಡ್ತಾನೆ ದಶಮದಲ್ಲಿ ಶುಕ್ರ. ಉದ್ಯೋಗಕ್ಕೆ ಒಂದಷ್ಟು ಸಪೋರ್ಟನ್ನು ಕೊಡ್ತಾನೆ. ಆಮೇಲೆ ಶುಕ್ರ ವಿಶೇಷವಾಗಿ ವೃಷಭ ರಾಶಿಯಲ್ಲಿರೋದರಿಂದ ನೋಡಿ, ನಿಮಗೆ ಅಂದರೆ ನಿಮ್ಮ ಸಹೋದ್ಯೋಗಿಗಳಿರ್ಬೋದು, ನಿಮ್ಮ ಮೇಲಾಧಿಕಾರಿಗಳಿರ್ಬೋದು, ನಿಮಗೆ ಒಂದಷ್ಟು ಒಳ್ಳೆಯ ಸಪೋರ್ಟನ್ನು ಕೊಡ್ತಾರೆ ಶುಕ್ರನಿಂದ. ಆದರೆ ಸ್ವಲ್ಪ ಮೈನಸ್ ಪಾಯಿಂಟನ್ನು ನೋಡಿ, ಇಲ್ಲಿ ಶನಿ ಕೊಡ್ತಾ ಇದ್ದಾನೆ. ಶನಿ ಮತ್ತು ರಾಹು ಈ ಎರಡು ಗ್ರಹಗಳು, ಒಂದು ಅಷ್ಟಮದಲ್ಲಿರುವಂಥ ಶನಿ ವಿಶೇಷವಾಗಿ ನಾನು ಹೇಳ್ತಾ ಇದ್ದೇನೆ. ರವಿನೂ ಕೂಡ ಅದೇ ರೀತಿಯಾಗಿ ತೊಂದರೆಯನ್ನು ಕೊಟ್ಟರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕುಜ ತೊಂದರೆ ಕೊಡ್ತಾನೆ. ಅದರಲ್ಲೂ ವಿಶೇಷವಾಗಿ ಶನಿ ನಿಮಗೆ ಅಷ್ಟಮದಲ್ಲಿದ್ದು, ಗೊತ್ತಾಯ್ತಾ, ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ತೊಂದರೆಯನ್ನು ಕೊಡ್ತಾನೆ, ಆರ್ಥಿಕವಾಗಿ ತೊಂದರೆಯನ್ನು ಕೊಡ್ತಾನೆ, ಸಾಲ ಮಾಡಲಿಕ್ಕೆ ಹಚ್ಚಿಕೊಡ್ತಾನೆ. ಹಾಗಾಗಿ ಸ್ವಲ್ಪ ಶನಿಯಿಂದ ಹುಷಾರಾಗಿದ್ದು 2.5 ವರ್ಷ ಶನಿಯ ಉಪಾಸನೆಯನ್ನು ಮುಂದುವರಿಸಿ, ಶನಿಯ ಸ್ತೋತ್ರವನ್ನು ಹೇಳಿ, ಆಂಜನೇಯನ ದರ್ಶನವನ್ನು ಮಾಡಿ, ಪ್ರತಿ ಅಮಾವಾಸ್ಯೆಗೆ ಒಂದು ಶನಿ ಶಾಂತಿಯನ್ನು ಮಾಡಿಕೊಳ್ಳಿ. ಅದರಿಂದ ಖಂಡಿತವಾಗಿಯೂ Simha Rashi ಯವರಿಗೆ ಈ ಗುರುವಿನ ಲಾಭ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಅದೇ ರೀತಿ ರಾಹು ಕೂಡ ಸಪ್ತಮ ಸ್ಥಾನದಲ್ಲಿ, ಸಪ್ತಮ ಸ್ಥಾನ ಅಂತಂದರೆ ಇದಕ್ಕೆ ನಾವು ದಾಂಪತ್ಯ ಜೀವನ ಅಂತ ಹೇಳ್ತೇವೆ. ಅನಾವಶ್ಯಕವಾದಂಥ ಗಂಡ ಹೆಂಡತಿ ಮಧ್ಯೆ ಭಿನ್ನಾಭಿಪ್ರಾಯವನ್ನು ಮಾಡ್ತಾನೆ ರಾಹು, ಅನಾವಶ್ಯಕವಾಗಿ ಜಗಳವನ್ನು ಮಾಡ್ತಾನೆ. ಇದನ್ನು ನಾನು ಹೇಳಿದ್ನಲ್ಲ, ಕುಜ ಅದಕ್ಕೆ ನಿಮಗೆ ಮೆಂಟಲಿ ಟೆನ್ಷನನ್ನು ಕೊಡಲಿಕ್ಕೆ ಕಾರಣ ಈ ರಾಹು ಕೂಡ ಆಗ್ತಾನೆ. ಹಾಗಾಗಿ ರಾಹು ಉಪಾಸನೆಯನ್ನು ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಒಂದು ವೇಳೆ ಗುರು ನಿಮಗೆ ಮೂಲ ಜಾತಕದಲ್ಲಿ ಚೆನ್ನಾಗಿದ್ದರೆ ಈ ಎಲ್ಲ ಬಾಧೆಯನ್ನು ಖಂಡಿತವಾಗಿಯೂ ಕಡಿಮೆ ಮಾಡ್ತಾನೆ. ಆದರೂ ಕೂಡ ಪರಿಹಾರಗಳನ್ನು ಮುಂದುವರಿಸಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನಮಸ್ಕಾರ.